ನನ್ನ ಪ್ರೀತಿಯ ಕರುನಾಡಿನ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ. ಬೆಳಗಿನ ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ನಾವು ಇವಾಗ ಸ್ನಾನ ಮಾಡಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಜಸ್ಟ್ ಹಾಗೆ ಗಾರ್ಡನಲ್ಲಿ ಒಂದು ವಿಸಿಟ್ ಮಾಡಿದ್ದೇವೆ ರೀ. ತುಂಬ ದಿನ ಆಗಿತ್ತು ಆಚೆ ಕಡೆನೇ ಸುತ್ತಾಡೋದು, ಮೀಟಿಂಗ್ಸ್, ಇಂಟರ್ವ್ಯೂ ಹಿಂಗೆ ಬ್ಯುಸಿ ಆಗಿಬಿಟ್ಟಿದ್ವಿ. ನಿನ್ನೆ ವ್ಲಾಗ ಎಡಿಟ್ ಮಾಡಿಲ್ಲ ರೀ, ಫೈಲ್ ಎರರ್ ಬರ್ತಾಯಿದೆ. ಇವತ್ತು ಅದನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ. ಹಾಗೆ ನಮ್ಮ ಕೋಳಿಗಳನ್ನು ವಿಚಾರಿಸ್ಕೊಂಡ್ಬಿಡೋಣ. ಕೋಳಿಗಳೆಲ್ಲ ಆರಾಮಾಗಿದ್ದಾವೆ ರೀ. ಫೀಡರಲ್ಲಿ ಫುಡ್ ಖಾಲಿಯಾಗಿದೆ, ಎರಡು ಫೀಡರ್ ಫುಲ್ ಖಾಲಿಯಾಗಿದೆ ರೀ. ಡ್ರಿಂಕರಲ್ಲಿ ನೀರಿದೆ. ತಿಂತಾ ಇದ್ದಾವೆ ರೀ, ಫುಡ್ ತಿಂತಾ ಇದ್ದಾವೆಲ್ಲ. ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗೈತೆ ರೀ, ಏನೂ ತೊಂದರೆ ಇಲ್ಲ. ಆಮೇಲೆ ಸ್ವಲ್ಪ ಗಾರ್ಡನ್ಗೆ ನೀರು ಹೊಡೆದು ಬಿಡೋಣ ರೀ. ನಮ್ಮ ಕಂಟಿನ್ಯೂ ಮಾಡೋಣ ರೀ. ಇವಾಗ ಮಷಿನ್ಸ್ ಎಲ್ಲ ಆನ್ ಮಾಡಿಬಿಡೋಣ. ನಿನ್ನೆ ಲಾಗ ಎಡಿಟ್ ಮಾಡ್ತಿದ್ದೀವಿ ರೀ, ಬಟ್ ಎಕ್ಸ್ಪೋರ್ಟ್ ಮಾಡಬೇಕಾದ್ರೆ ಎರರ್ ಬರತ್ತಿತ್ತು. ಅದ್ರ ಸಂಬಂಧ ಇವತ್ತು ಅದನ್ನ ಮತ್ತೆ ರೀ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ತೊಗೊಳ್ತಾರೆ, ಸಿಕ್ಕಾಪಟ್ಟೆ ಟೈಮ್ ಆಗಿದೆ. ಅಪ್ಲೋಡ್ ಕೊಟ್ಟಿದ್ದೇವೆ, ಅಪ್ಲೋಡ್ ಆಗ್ತಿದೆ. 54 ಮಿನಿಟ್ಸ್ ಕೇಳ್ತಾ ಇದೆ. ನೆಕ್ಸ್ಟ್ ಪ್ರೊಜೆಕ್ಟದ ಸ್ಕ್ರಿಪ್ಟ್ ಏನು ರೆಡಿ ಮಾಡಿದ್ದೀವಿ ಅಂತ ಚೆಕ್ ಮಾಡ್ತಿದ್ದೇನೆ. ಮಾಡೋಣ, ಆದಷ್ಟು ಬೇಗನೆ ಪ್ಲ್ಯಾನ್ ಮಾಡೋಣ. This is clear. ನಮ್ಮೊಂದು ಯೂಟ್ಯೂಬಿಗೆ ಇಂಟ್ರೋ ಕ್ರಿಯೇಟ್ ಮಾಡೋದು ಹೆಂಗಂತ ಚೆಕ್ ಮಾಡತ್ತಿದ್ದೀರಿ. ಒಂದು ಹೊಸ ಇಂಟ್ರೋ ಇಂಟ್ರೊಡ್ಯೂಸ್ ಮಾಡೋಣ ಅಂತ. ಅದು ಇವತ್ತು ಎನಿ ಕಂಡೀಷನ್ ಇವತ್ತು ಅಪ್ಡೇಟ್ ಆಗೇ ಬಿಡೋಣ ರೀ. ಇಷ್ಟೊತ್ತು ವರ್ಕ್ ಮಾಡ್ತಿದ್ದೀರಿ. ಟೈಮ್ ಇವಾಗ 2 ಗಂಟೆ 5 ನಿಮಿಷ. ಶಾರ್ಟ್ ಬ್ರೇಕ್ ತೊಗೊಂಡ್ಬಿಡೋಣ. ಎಲ್ಲರೂ ಏನೇನು ಮಾಡ್ತಿದ್ರು ಅಂತ ಒಂದ್ಸಲ ಚೆಕ್ ಮಾಡ್ಕೊಂಬಂದ್ಬಿಡೋಣ. ಹಾಯ್ ಮಾ, ಏನೋ ನಡ್ಸಿರಲ್ಲಮ್ಮ ಇವತ್ತು ಬೆಂಡೆಕಾಯಿ ಪಲ್ಯ ಅದು
ಚಿಪ್ಸ್, ಹಾಗಲಕಾಯಿ ಚಿಪ್ಸ್.
ರೆಡಿ ಆಯ್ತಮ್ಮ?
ಇನ್ನೇನಪ್ಪ ಮಾಡ್ಬೇಕು.
ಅಡುಗೆ ರೆಡಿ ಆಗ್ತಿದ್ದಾರೆ. ಎಲ್ಲರೂ ಅವ್ರವ್ರ ವರ್ಕಲ್ಲಿ ಬ್ಯುಸಿ ಇದ್ದಾರೆ. ನಾವು ವರ್ಕ್ ಮಾಡೋಣ. ಇನ್ನೂ ಸ್ವಲ್ಪ ವರ್ಕ್ ಪೆಂಡಿಂಗ್ ಇದೆ.
ಫೈನಲಿ ನಾವು ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಾಗಿದ್ದಾರೆ ಯೂಟ್ಯೂಬಲ್ಲಿ. ಫೇಸ್ಬುಕ್ಕಲ್ಲಿ ಅಪ್ಲೋಡ್ ನಡೀತಾ ಇದೆ ಇನ್ನು. ಯೂಟ್ಯೂಬಲ್ಲಿ ಆಗಿದೆ, ಫೇಸ್ಬುಕ್ಕಲ್ಲಿ ಆಗ್ತಾಯಿದೆ. ಅದ್ರ ಪಡೆದು ಆಗಲಿ ರೀ. ಈಗ ಸ್ವಲ್ಪ ನಾವು ಊಟ ಮಾಡ್ಕೊಂಬರೋಣ.
A few moments later.
Just ನಮ್ದು ಊಟ ಆಯ್ತು ರೀ. ಪಾಟ್ಗಳಿಗೆ ಸ್ವಲ್ಪ ನೀರು ಹಾಕ್ಬಿಡ್ರ, ಗಿಡಗಳು ಒಣಗ್ತಾ ಇದಾವೆ. ಆಲ್ಮೋಸ್ಟ್ ಎಲ್ಲ ಪಾಟ್ಗಳಿಗೆ ನೀರು ಹಾಕಾಯ್ತು ರೀ. ಒಂದು ಎಡಿಟಿಂಗ್ ಸಾಫ್ಟ್ವೇರ್ ಎಲ್ಲ ಅಪ್ಸ್ಕಿಲಿ ಮಾಡೋಣ ಇವಾಗ. ಇಷ್ಟೊತ್ತು ವಾಕ್ ಮಾಡ್ತಿದ್ದಾರೆ, ಹಾಗೆ ಸ್ವಲ್ಪ ವಾಕ್ ಮುಗಿಸ್ಕೊಂಬರೋಣ. ನೋಡ್ರಿ, ಮನೆ ಒಳಗಡೆ ಬಂದ್ಬಿಟ್ಟಿದೆ, ಏನು ಮಾಡ್ತೀರಿ? ಹಿಂಗೆ ಮಾಡ್ತಿತ್ತು ನೋಡ್ರಿ ಇದು ಬಂದು. ಮೋಡಗಳು ತಿಳಿಯಾಗಿದ್ದಾವ್ರಿ, ಸೂರ್ಯಾಸ್ತ ಸಮಯ. ಇವತ್ತು ಜಾಸ್ತಿ ಏನೂ ವರ್ಕ್ ಆಗಲಿಲ್ಲ ರೀ. ಮಿನಿ ಲಾಗ್ ಮತ್ತೆ ರಿಪಿಟೇಟಿವ್ ವರ್ಕ್ ಮಾಡೋದ ಟೈಮ್ ಮುಗಿದೋಯ್ತು. ಮೇಲ್ಗಡೆ ವಾಕಿಂಗ್ ಮಾಡ್ತಾ ಮಾಡ್ತಾ ಟೈಮೇ ಮುಗಿದೋಯ್ತು, ಕತ್ಲೇನೇ ಆಗೋಯ್ತು. ಹೊರಡೋಣ ರೀ ನಾವು, ವಾಕಿಂಗ್ ಮಾಡಿ ಮುಗೀತಾ. ಆಲ್ಮೋಸ್ಟ್ ತುಂಬ ಹೊತ್ತಾಯ್ತು ರೀ. ಇವತ್ತಿನ ದಿನ ಹೇಗಿತ್ತು? Thank you so much for watching. Stay tune for the new vlog. ಲೈಫಲ್ಲಿ ಕಿಚ್ಚಿರ್ಬೇಕಂದ್ರೆ ಬೆಳಿಬೇಕು, ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.